Crystal clear skin, glass skin, shining ಆಗಿರ್ಬೇಕು ನಮ್ಮ ಸ್ಕಿನ್ನು, ಹೊಡಿತಾ ಇರಬೇಕು ಪಳ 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 ಅಂತ. ದುಡ್ಡು ಮಾತ್ರ ಜಾಸ್ತಿ ಖರ್ಚಾಗಬಾರ್ದು, ಕೆಮಿಕಲ್ ಫ್ರೀ ಆಗಿರಬೇಕು. ಸೊ ನಾವಂತೂ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳಲ್ಲಪ್ಪ, ಆರ್ಗ್ಯಾನಿಕ್ ಆಗಿರಬೇಕು ನಮ್ಮ ಟ್ರೀಟ್ಮೆಂಟು, ಆಯುರ್ವೇದಿಕ್ ಆಗಿರಬೇಕು ಅನ್ನೋರಿಗೆ ಇವತ್ತಿನ ವೀಡಿಯೋ. ಯಾರ್ಯಾರಿಗೆ ಕ್ರಿಸ್ಟಲ್ ಕ್ಲಿಯರ್ ಸ್ಕಿನ್ ಬೇಕು, ಪಿಂಪಲ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು, ಕ್ಲಿಯರ್ ಸ್ಕಿನ್ ಇರಬೇಕು, ಗ್ಲೋಯಿಂಗ್ ಸ್ಕಿನ್ ಇರಬೇಕು ಅನ್ನೋರು ಇವತ್ತಿನ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. Welcome to Hema Nagaraj Vlogs. ನಾನು ಹೇಮಾ. ಯಾಕೆ ಹೇಳ್ತಿದ್ದೀನಿ ಅಂದರೆ ಇವತ್ತಿನ ರೆಮಿಡಿನೂ ಅದೇ. ನಾನು ಏನೇನು ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನೋ ನೀವು ಅದು ನೋಡಿದ ತಕ್ಷಣ ಹೇಳ್ಬಿಡ್ತೀರಾ, ಹೌದು ಹೇಮಾ ಇವೆಲ್ಲ ಕ್ರಿಸ್ಟಲ್ ಕ್ಲಿಯರ್ ಸ್ಕಿನ್ಗೆ, ಇವೆಲ್ಲ ಶೈನಿಂಗ್ ಸ್ಕಿನ್ಗೆ ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ನೋಡ್ತಿದ್ರೆ ದಯವಿಟ್ಟು three dots like share subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಯಾವ್ದು ಮಾಡಿದ್ದೀನಿ ಪ್ರಾಡಕ್ಟ್ಸ್ನ ಒಂದು ಸಲ ಒಂದು ಸಲ ನೋಡ್ಕೊಂಡು. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಚಮಚ ಸುಮಾರು ಒಂದು ಚಮಚದಷ್ಟು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಒಂದು ಚಮಚ ಚಿಯಾ ಸೀಡ್ಸ್ಗೆ ನಾನೊಂದು ಅರ್ಧ ಚಮಚದಷ್ಟು ನಾನು ಮೊಸರು ಆ್ಯಡ್ ಮಾಡ್ಕೊಳ್ತೀನಿ. ಇದು ಫ್ರೆಶ್ ಮೊಸರು ಇರಬೇಕು. ಇದನ್ನು ಕಲಸಿ ಒಂದು ಐದು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ಓಕೆನಾ? ಇದೊಂದು ಐದು ನಿಮಿಷ ರೆಸ್ಟ್ ಮಾಡಿ. ಒಂದೆರಡು ಬೀಟ್ರೂಟ್ ಇಟ್ಕೊಂಡಿದ್ದೀನಿ, ಆ ಬೀಟ್ರೂಟ್ನ ತುರ್ಕೊಳ್ತೀನಿ. ನೋಡಿ, ತುರ್ಕೊಂಡಿರೋ ಬೀಟ್ರೂಟ್ದು ರಸ ತಗೊಳ್ತೀನಿ. ಫೈನ್. ಬೀಟ್ರೂಟ್ ರಸ ಬಂದಿದೆ ಫ್ರೆಂಡ್ಸ್. ಇಲ್ಲಿ ಇದಿನ್ನೂ ಸೋಕ್ ಆಗ್ತಿದೆ. ಬೀಟ್ರೂಟ್ ಜ್ಯೂಸ್ಗೆ ನಾನು ಒಂದು ಅರ್ಧ ಚಮಚದಷ್ಟು ಆರೆಂಜ್ ಪೀಲ್ ಪೌಡರ್ ಹಾಕ್ತಾಯಿದ್ದೀನಿ ಮತ್ತು ವೈಟ್ ಟರ್ಮರಿಕ್ ಹಾಕ್ತಾಯಿದ್ದೀನಿ. White turmeric, orange peel powder, ಇದನ್ನು ಎರಡನ್ನೂ ನಾನು ಬೀಟ್ರೂಟ್ ರಸದಲ್ಲಿ ಕಲಿಸ್ತಾ ಇದ್ದೀನಿ ಪ್ಯಾಕ್ನ. ಆಯಿತಾ? ಇಲ್ಲಿ ಇದು ಚೆನ್ನಾಗಿ ಸೋಕಾಗಿದೆ ನೋಡಿ, ಫುಲ್ ಎಳ್ಕೊಂಡಿದೆ, ಇದು ಫುಲ್ ಎಳ್ಕೊಂಡಿದೆ ಚಿಯಾ ಸೀಡ್ಸು ಮೊಸರು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ನೋಡಿದ್ರೆಲ್ಲ ನಾನು ಯಾವ ರೀತಿ ಪ್ಯಾಕ್ ಮಾಡಿದ್ದೀನಿ ಅಂತ. ಚಿಯಾ ಸೀಡ್ಸು ಇದೆ. ಚಿಯಾ ಸೀಡ್ಸಲ್ಲಿ ಹುಳಿ ಮೊಸರಲ್ಲ, ಸಿಹಿ ಮೊಸರು, ಎಪ್ಪಾಕಿರೋ ಮೊಸರು, ಮನೆ ಮೊಸರು. ಓಕೆನಾ? ವಿಟಾಮಿನ್ ಪ್ರಾಪರ್ಟೀಸ್ ಇದೆ ನಮ್ಮ ಬೀಟ್ರೂಟಲ್ಲಿ. ಅದು ಸ್ಕಿನ್ಗೆ ಒಳ್ಳೆ ಬಣ್ಣ ಕೊಡುತ್ತೆ, ಒಳ್ಳೆ ಕಲರ್ ಕೊಡುತ್ತೆ. ಯಾರ್ಯಾರಿಗೆ ಲಿಪ್ಸು ತುಂಬ ಡಾರ್ಕ್ ಆಗಿದೆ ಅಂತ ಹೇಳ್ತೀರ ನೋಡಿ, ದಿನ ನೀವು ಬೀಟ್ರೂಟ್ ರಸ ಹಚ್ತಾ ಬಂದರೆ ತುಂಬ effective. Minimum four to five hours ಹಚ್ತಾ ಬನ್ನಿ. ಜಸ್ಟ್ ಬೀಟ್ರೂಟ್ ರಸನ ಕಾಟನಲ್ಲಿ ಡಿಪ್ ಮಾಡಿ ಹಚ್ತಾ ಬನ್ನಿ, ಎಫೆಕ್ಟಿವ್ ಆಗುತ್ತೆ. Same for skin. So ಜಾಸ್ತಿ ತಡ ಮಾಡದೆ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ನಾನು ಚಿಯಾ ಸೀಡ್ಸು ಮೊಸರನ್ನ ಇದು ಮಾಡಿದ್ದೆ ನೋಡಿ, ಅದು ಈ ಥರ ಒಂದು ಐದು ನಿಮಿಷ ಅದು ರೆಸ್ಟ್ ಆಗಬೇಕು. ಯಾಕೆ ಅಂತ ಹೇಳ್ತೀನಿ ನಾನು. ಫೈನ್.
ಈಗ ನೋಡಿ, ಈ ಥರ ಬಾಲ್ ಥರ ಬಂತು ಅಲ್ವಾ? ಸೊ ಇದನ್ನು ನಾನಿಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ ಫೇಸ್ಗೆ. ನಾನು ಇದನ್ನು ಮಸಾಜ್ ಮಾಡಬೇಕು. ಸೊ ಅದು ಎಷ್ಟು ಅಂಟ್ಕೊಂಡ್ರೂ ತೊಂದರೆ ಇಲ್ಲ ನನಗೆ. ಓಕೆ, ಮೊಸರಲ್ಲಿ ನಮಗೆ ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಸ್ಕಿನ್ಗೆ ತುಂಬ ಒಳ್ಳೆಯದದು. ಇದರಲ್ಲಿ ಮಸಾಜ್ ಮಾಡ್ತಾ ಬನ್ನಿ. Five minutes two minutes massage ಮಾಡಿದ್ಮೇಲೆ ಹೀಗೆ ಬಿಟ್ಬಿಡಿ. ಕರೆಕ್ಟಾಗಿ ಟೈಮ್ ನೋಟ್ ಮಾಡ್ಕೊಳ್ಳಿ. ಐದು ನಿಮಿಷ ಆದಮೇಲೆ ಇದನ್ನು ತೆಗಿಬೇಕು ನಾವು, ಓಕೆನಾ? ಫೈವ್ ಮಿನಿಟ್ಸ್ ಆಗಿದೆ. ಈಗ ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಓಕೆ, ಒಂದು two to three minutes massage ಮಾಡಿದ್ದೆ ನಾನು. ನೋಡಿ, ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ದಯವಿಟ್ಟು ಸಿಹಿ ಮೊಸರೇ ಇರಬೇಕು, ಹುಳಿ ಮೊಸರು ಬೇಡ. ಓಕೆ, ಈಗ ರಿಮೂವ್ ಮಾಡಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಈಗ ನಮ್ಮ ಪ್ಯಾಕ್ ಹಾಕ್ತಾಯಿದ್ದೀನಿ. ಪ್ಯಾಕಲ್ಲಿ ನಾನು ಬೀಟ್ರೂಟ್ ರಸಕ್ಕೆ ಮಿಕ್ಸ್ ಮಾಡಿದ್ದೀನಿ ಅಲ್ವಾ, ವೈಟ್ ಟರ್ಮರಿಕ್ಕು ಮತ್ತು ಆರೆಂಜ್ ಪೀಲ್ ಪೌಡ್ರು ಎರಡಕ್ಕೂ ಅಷ್ಟೇ ಸ್ಕಿನ್ ಬ್ಲಿಮಿಶ್ ಅಂದರೆ ಬ್ಲೀಚ್ ಮಾಡೋ ಶಕ್ತಿ ಇದೆ, ಬ್ಲಿಮಿಷಸ್ನ ತೆಗೆಯೋ ಶಕ್ತಿ ಇದೆ. ದಿನಾ ಮಾಡ್ಕೊಳ್ಬೋದು, ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು. ಬಟ್ ಆ ಮೊಸರು ಹಾಕೋದ್ರಲ್ಲಿ ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ. ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಫೈನ್. ಬೀಟ್ರೂಟ್ ಯಾವ ಕಲರ್ ಇದೆಯೋ ನಮ್ಮ ಮುಖನೂ ಅದೇ ಕಲರ್ ಆಗುತ್ತೆ. ನಾನು ಐದು ನಿಮಿಷ ಮಸಾಜ್ ಮಾಡಿದೆ, ಐದು ನಿಮಿಷ ಚಿಯಾ ಸೀಡ್ಸ್ನ ಫೇಸ್ ಮೇಲೆ ಇಟ್ಕೊಂಡೆ. ಓಕೆ, ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು three dots like share subscribe ಮಾಡ್ಕೊಂಡು ಪಕ್ಕದಲ್ಲಿ ಹೈಪ್ ಮಾಡಿ, ಓಕೆನಾ? ಸೊ ಇವಾಗ ನಾನು ವೈಟ್ ಟರ್ಮರಿಕ್ ಬಗ್ಗೆ ಹೇಳಬೇಕಂದ್ರೆ ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಆಯಿತಾ? ವಿಟಮಿನ್ ಸಿ ಇದೆ. ಅದೇ ಥರ ಆರೆಂಜ್ ಪೀಲಲ್ಲಿ ತೊಗೊಂಡಾಗ ಅದು ಹುಳಿ ಅಂಶ ಇದೆ. ಸೊ ಅದರಲ್ಲೂ ಅಷ್ಟೇ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ನಮ್ಮ ಸ್ಕಿನ್ಗೆ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಮುಖ್ಯ. ಆಮೇಲೆ ಇನ್ನೊಂದು ವಿಷಯ, ಪ್ರತಿದಿನ ನೀವು ಪಂಪ್ಕಿನ್ ಸೀಡ್ಸ್ ಬರುತ್ತೆ ನೋಡಿ, ಬೂದು ಕುಂಬಳಕಾಯ್ದು ಬೀಜ, ಹಿಂದಿನ ಕಾಲದಲ್ಲೆಲ್ಲ ಅದು ಒಣಗಿಸಿ ತಿನ್ನೋರು. ಅದನ್ನು ರೆಗ್ಯುಲರಾಗಿ ತಿಂತಾ ಬನ್ನಿ. ಒಂದು ನಾಲ್ಕೈದು ತಿನ್ನಿ ಸ್ಟಾರ್ಟಿಂಗಲ್ಲಿ. ಎರಡು ರೀತಿ ತಿನ್ಬೋದು, ಅದನ್ನು ಹಾಗೆ ತಿನ್ಬೋದು, ಹಾಕ್ಕೊಂಡು ತಿನ್ಬೋದು, ಗಟ್ಟಿ ಇಲ್ಲ. ಅಥವಾ ಕುಡಿಯೋ ನೀರಲ್ಲಿ ಅದನ್ನು ಸೋಕ್ ಮಾಡಿಟ್ಬಿಟ್ಟು ಒನ್ ಅವರ್ ಅದನ್ನು ತಿಂತಾ ಬರ್ಬೋದು. ಒಂದು ನಾಲ್ಕೈದು ತಿನ್ನಿ. ನಿಮ್ಮ ಸ್ಕಿನ್ಗೆ ಎಷ್ಟು ಬೂಸ್ಟಿಂಗ್ ಅಂದರೆ ಕೂದಲಿಂದ ಹಿಡಿದು ಪಾದದವರೆಗೂ ಅದು ನಿಮಗೆ ರಕ್ಷೆ ಕೊಡುತ್ತೆ.
ಬ್ಲಡ್ ಸರ್ಕ್ಯುಲೇಷನ್ ಎನ್ಹಾನ್ಸ್ ಮಾಡುತ್ತೆ, ಗ್ಲೋಯಿಂಗ್ ಕೊಡುತ್ತೆ, ಕೂದಲು ಸ್ಟ್ರೆಂತ್ನ ಬಿಗಿ ಮಾಡುತ್ತೆ. ಬೂದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್, ಐದರ್ ವೈಟ್ ಆದರೂ ಆಗಿರ್ಬೋದು, ಮತ್ತು ನಾವು ಪಲ್ಯ ಮಾಡೋದಾದರೂ ಆಗಿರ್ಬೋದು, ಸಾಂಬಾರ್ದಾದರೂ ಇದಾದರೂ. ನಿಮಗೆ ಹಿಂದಿನ ಕಾಲದಲ್ಲೆಲ್ಲ ನಿಮ್ಗೆ ಗೊತ್ತಿದೆಯಲ್ಲ, ಅದನ್ನು ಒಣಗಿಸಿ ಎಲ್ಲ ಮನೇಲಿ ರೆಡಿ ಮಾಡೋರು. ಈಗ ಯಾರಿಗೂ ಟೈಮ್ ಇಲ್ಲ, ಸೊ ಅಂಗಡಿಯಿಂದ ತೊಗೊಂಡು ಬಂದು ತಿಂತಾರೆ. ಸೊ ಅದು ಗ್ರೀನ್ ಕಲರಲ್ಲಿ ಸಿಗುತ್ತೆ. ದಿನ ಒಂದು ನಾಲ್ಕೈದು ತಿನ್ನಿ, ಓಕೆನಾ? ಸೊ ನಾನು ಅದನ್ನೇ ತಿನ್ನೋದು. ಡ್ರೈ ಫ್ರೂಟ್ಸಲ್ಲಿ ತೊಗೊಂಡಾಗ ನಾನು ಅದನ್ನು ತಿಂತೀನಿ, ತುಂಬ ಒಳ್ಳೆಯದು ಹೇರ್ಸಿಂದ ಹಿಡಿದು ಹೇಳಿ ಪಾದದವರೆಗೂ. ಓಕೆ, ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟು ಏಯ್ಟ್ ಮಿನಿಟ್ಸ್ ಆಗಿದೆ. ನಿಮಗೆ ಸ್ಕಿನ್ ಟೆಕ್ಸ್ಚರ್ ತೋರಿಸ್ತೀನಿ. ಗ್ಲೋ ನೋಡಿ. ಇದಕ್ಕೆ ಬೇಕಿದ್ರೆ ನೀವು ಅಲಮ್ ಹಾಕ್ಕೊಳ್ಬೋದು. ಯಟ್ ಅಗೇನ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್. ಯಾವ ರೀತಿ ಇದೆ ನೋಡಿ. ಆ್ಯಕ್ಚುಲಿ ಬೇಕಿದ್ರೆ ಅಲಮ್ ಹಾಕ್ಕೊಳ್ಳಿ, ನಿಮಗೆ ಶೈನಿಂಗ್ ಈಗಾಗಲೇ ಬಂದಿದೆ ಶೈನಿಂಗು. ನಿಮ್ಮ ಹತ್ರ ಬೀಟ್ರೂಟ್ ಪೌಡ್ರ್ ಇದ್ದರೆ ಅದು ಪರವಾಗಿಲ್ಲ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಕತ್ತಿಗೆ ನಾನು ಮಾಡಿಲ್ಲ, ಸೊ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು ಕತ್ತಿಗೂ ಮುಖಕ್ಕೆ ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಮುಖದಲ್ಲೇ ಇರಲಿ, ಓಕೆನಾ? ನಾ ಹೇಳ್ದಂಗೆ ಯಾರ್ಯಾರಿಗೆ ಬೆಳ್ಳಕ್ಕಾಗಬೇಕು, ಯಾರ್ಯಾರು ಕ್ರಿಸ್ಟಲ್ ಕ್ಲಿಯರ್ ಸ್ಕಿನ್ ಬೇಕು, ಯಾರ್ಯಾರಿಗೆ ಕ್ಲಿಯರ್ ಸ್ಕಿನ್ ಬೇಕು, ಪಿಂಪಲ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು, ಆ್ಯಕ್ನಿ ಮಾರ್ಕ್ಸ್ ಇರಬಾರ್ದು, ಕ್ಲಿಯರಾಗಿರಬೇಕು ಅಂದರೆ ದಯವಿಟ್ಟು ಈ ರೆಮಿಡೀಸ್ನ ಫಾಲೋ ಮಾಡಿ ವಿತ್ ಪ್ಯಾಚ್ ಟೆಸ್ಟ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನಾ ನಿಮ್ಗೆ ಡೌಟು ಕ್ಯೂರಿಯಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬಲ್ಲ. ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು, ಓಕೆನಾ? ಹೋಗ್ಬಲ್ಲ.